ಮಾನ್ಯ ಮುಖ್ಯಮಂತ್ರಿಗಳ ಒಂದೇ ಒಂದು ಮನವಿ, ಇರೋದ್ರಲ್ಲಿ ಒಂದು ರೀತಿಯಲ್ಲಿ ಸೃಜನಶೀಲ ಮತ್ತು ದೊಡ್ಡ ಕೆಲಸವನ್ನು ಮಾಡ್ತಕ್ಕಂಥ ವಿಷನ್ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳು ನಮ್ಮ ಜೊತೆಯಲ್ಲಿದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳೇ, ಒಂದೇ ಒಂದು ಮನವಿ ಏನಂತ ಅಂದ್ರೆ, ಸುತ್ತ ಕರ್ನಾಟಕ ರಾಜ್ಯಕ್ಕೆ ಓಡಾಡ್ಕೊಂಡು ಬಂದೆ, ಒಂದು ಜಾತಿ ಗಣತಿಯನ್ನ ಎಲ್ಲೋ ಒಂದ್ ಕಡೆ ದೇವರಾಜ ಅರಸು ಆದ ಮೇಲೆ ಸರ್ವರಿಗೂ ಸಮಪಾಲು ಸಿಗೋಕೆ, ವೈಜ್ಞಾನಿಕವಾದ reservation ಸಿಗಕ್ಕೆ ಜನಗಣತಿ ಮುಖ್ಯ ಅಲ್ಲ, ಜಾತಿ ಗಣತಿ ಮುಖ್ಯ ಅನ್ನೋದಾಗಿರೋದ್ರಿಂದ ನೀವೇ ಮಾಡಿಸಿರೋದ್ರಿಂದ ಇವತ್ತು ನಿಮಗೆ ಅವಕಾಶ ಇರೋದ್ರಿಂದ ಅದನ್ನ ಹೇಗಾದ್ರೂ ಮಾಡಿ ಆಚೆ ಬಿಟ್ಟು ಅನುಷ್ಠಾನ ತಂದ್ರೆ ಶೋಷಿತ ಮುನ್ನೂರು ನಾನೂರು ಜಾತಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದನ್ನ ಮಾತನ್ನ ಹೇಳೋದು ಬಹಳ ಮುಖ್ಯ ಅಂತ ನನಗನ್ಸಿತ್ತು. ಆಮೇಲೆ ಈ Shillekhyata killekyata ಅಂತ ಆ ಜಾತಿ ಕನ್ಫ್ಯೂಷನ್ ಅಲ್ಲಿ ಮಕ್ಕಳು ಊಟ ಇಲ್ದಂಗೆ ಒಂದೇ ಸ್ಕೂಲ್ನಲ್ಲಿ ಶಿಳ್ಳೆಖ್ಯಾತರು ಅವರೇ, ಕಿಳ್ಳೆಖ್ಯಾತರು ಅವರೇ, ಒಂದ್ ಕಡೆ ಪರಿಶಿಷ್ಟ ಜಾತಿ, ಒಂದ್ ಕಡೆ ಬ್ಯಾಕ್ವರ್ಡ್ ಕ್ಲಾಸು, ಅನ್ನ ನೀರು ಊಟನೂ ಕೊಡ್ದಂಗೆ ಇನ್ನೊಂದು ಬ್ಯಾಚ್ ಮಾಡಿ ಮಾಡ್ತಾ ಇದ್ದಾರೆ. ಅದು ಬಹಳ ದೊಡ್ಡ ಕೆಲಸ ಏನಲ್ಲ. Shillekhyata ಆಗಲಿ killekyata ಆಗಲಿ ಆ ಮಕ್ಕಳಿಗೆ ಸರ್ವರಿಗೂ ಊಟ ಸಿಗಬೇಕು ಅಂತಕ್ಕಂಥ ಒಂದು ಆದೇಶವನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಡಬೇಕು. ನೀರಾವರಿಗೆ ರೈತರಿಗಾಗಿರ್ತಕ್ಕಂಥ ಪಂಪ್, ವಿಶೇಷವಾಗಿ ಕಬ್ಬಿನ ವಿಚಾರದಲ್ಲಿ ಒಂದು ದುಃಖ ದೂರ ಬಂತು ನಿನ್ನೆ ದಿವಸ. ಕಬ್ಬು ಹರಿತಾರೆ, ಬೆಳೀತಾರೆ, ಬಡವರಾಗಿದ್ದಾರೆ. ಹೆಂಗೆ ಅಂದ್ರೆ ಬೆಳೆದವರು ಲಾರಿನಲ್ಲಿ ಟನ್ನಲ್ಲಿ ಫ್ಯಾಕ್ಟ್ರಿಗೆ ತಗೊಂಡ್ರೆ ಆ ಫ್ಯಾಕ್ಟ್ರಿ ಎಲ್ಲರೂ ರಾಜಕಾರಣಿಗಳಾಗಿದ್ದಾರೆ. ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಒಂದು ಎರಡು ಟನ್ನು ಮೋಸ ಮಾಡ್ತಾರಂತೆ ವೇ ಬ್ರಿಡ್ಜ್ ಅಲ್ಲಿ. ಅದಕ್ಕೆ ನಾನು ಕೇಳ್ಕೊಳ್ಳೋದೇ ಅಂದ್ರೆ, ವೇ ಬ್ರಿಡ್ಜ್ ಅನ್ನ ಆ ಗೇಟಲ್ಲಿ ಸರ್ಕಾರದ್ದೇ ಒಂದು ಮಾಡಿಬಿಡಿ, ಅವರ ಪ್ರತಿನಿಧಿ ಒಬ್ಬಿರ್ಲಿ, ಈ ರೈತರ ಪ್ರತಿನಿಧಿ ಒಬ್ಬಿರ್ಲಿ, ತೂಕ ಮಾಡ್ಲಿ, ಅದ್ ದಾಖಲೆ ಹಾಕೊಂಡು ಒಳಗಡೆ ಹೋಗ್ಲಿ, ಕೊಡೋ ದುಡ್ಡು ನೆಟ್ಟಿ ಕೊಡಲ್ಲ, ಒಳಗೂ ಮೋಸ ಮಾಡ್ತಾರೆ ಅಂತ ಅಂದ್ರೆ ಇದು ಶೋಷಣೆ ಇದೆ. ಇಂಥವು ಬೇಕಾದಷ್ಟು ಇದಾವೆ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ನೀವು ಇಷ್ಟು ವರ್ಷದಲ್ಲಿ ದೇವರಾಜ ಅರಸು ಅವರ ರೀತಿಯಲ್ಲಿ ಶೋಷಿತ ವರ್ಗಕ್ಕೆ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಬೇರೆ ಅಪ್ಪರವರಿಗೆ ಯಾರಿಗೂ ಅನುಕೂಲ ಅನಾನುಕೂಲ ಆಗದೆ ಇವ್ರು ಇನ್ನೂ ಹೆಚ್ಚಿನ ಸರ್ವರಿಗೂ ಸಮಪಾಲು, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಕಡೆ ಮಾಡಿ.